ಗುಬ್ಬಿ ತಾಲೂಕಿನ ಮಠದ ಹಳ್ಳದ ಕೆರೆಗೆ ಹೇಮಾವತಿ ನೀರು ಹರಿಸಲು ರಂಗನಹಳ್ಳಿ ಗೇಟ್ ಬಳಿ ಐವತ್ತು ಕೋಟಿ ರು ವೆಚ್ಚದ ಕಾಮಗಾರಿ ನಡೆಸುತ್ತಿದ್ದು, ಉಪಮುಖ್ಯಮಂತ್ರಿ ಹಾಗೂ ಜಲಸಂಪನ್ಮೂಲ ಇಲಾಖೆ ಸಚಿವರಾದ ಡಿಕೆ ಶಿವಕುಮಾರ್ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಎರಡು ದಶಕಗಳ ಕನಸು ಇಂದು ನನಸಾಗಿದೆ. ತುಮಕೂರು ಬೇರೆ ಅಲ್ಲ, ರಾಮನಗರ ಬೇರೆ ಅಲ್ಲ. ನೀರಿನ ವಿಚಾರದಲ್ಲಿ ರಾಜಕೀಯ ಬೇಡ. ಇನ್ನು ಒಂದು ವರ್ಷದಲ್ಲಿ ಕಾಮಗಾರಿ ಮುಗಿಯುತ್ತೆ. ನಾನೇ ಬಂದು ಕಾಮಗಾರಿ ಉದ್ಘಾಟನೆ ಮಾಡ್ತೇನೆ. ನೀವುಗಳು ಪಕ್ಷ ಭೇದ ಮರೆತು ನಿಮ್ಮ ಶಾಸಕರಾದ ಎಸ್ಆರ್ ಶ್ರೀನಿವಾಸ್ ಅವರಿಗೆ ಬೆಂಬಲಿಸಿದ್ರೆ ನಾನು ನಿಮ್ಮ ಜೊತೆಯಲ್ಲೇ ಇರ್ತೇನೆ ಅಂತ ತಿಳಿಸಿದ್ರು. ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ಚೇಳೂರು, ಹಾಗಲವಾಡಿ ಹೋಬಳಿಗಳಿಗೆ ನೀರಿನ ಅಭಾವ ನೀಗಿಸಲು ಉಪಮುಖ್ಯಮಂತ್ರಿಗಳು ಭರವಸೆ ನೀಡಬೇಕು. ಎರಡೂ ಹೋಬಳಿ ಜನರು ನೀರಿನ ಸಂಕಷ್ಟ ಆಲಿಸಿ ಮತ್ತಷ್ಟು ನೀರಾವರಿ ಯೋಜನೆಗೆ ಜಾರಿ ಮಾಡಬೇಕು ಅಂತ ಮನವಿ ಮಾಡಿದರು. ಆನಂದ್ ದೀಕ್ಷಿತ್, ಗುಬ್ಬಿ.
ಅಕ್ವಿಡಕ್ಟ್ ಏನಿಲ್ಲ ಇದೆಯಲ್ಲ, ಇಡೀ ದೇಶದಲ್ಲೇ ಇಷ್ಟು ದೊಡ್ಡ ಅಕ್ವಿಡಕ್ಟ್ ಇಲ್ಲ. ಕೇಂದ್ರ ಸರ್ಕಾರ ಕೂಡ ಏಷ್ಯಾದಲ್ಲೇ ಇಲ್ಲ. ಕೇಂದ್ರ ಸರ್ಕಾರ ಕೂಡ ಇದನ್ನ ನೋಡಿ ನಮ್ಗೆ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಭಾರತ ಸರ್ಕಾರ ಒಳ್ಳೆ ಕೆಲಸ ಮಾಡಿದೀವಿ ಅಂತೇಳಿ. ಸೊ ಅದಕ್ಕೆ ಚಿಂತೆ ಮಾಡೋದು ಬೇಡ. ನಿಮ್ಮ ಸಹಕಾರ ಇರ್ಲಿ. ನಿಮ್ಮ ಬದುಕಿಗೋಸ್ಕರ ಬದಲಾವಣೆ ತರಲಿಕ್ಕೆ ಮಾಡ್ತೀವಿ. ಎಲ್ಲ ಪಾರ್ಟ್ ಕೊಡ್ಬೇಕು ಅಂತೇಳಿ ಇಲ್ಲಿ ಬಂದಿದ್ದೇವೆ. ಆ ಭೂಮಿ ಪೂಜೆ ಮಾಡಿದೀವಿ. ಕಾಂಟ್ರಾಕ್ಟ್ರು ಈಗಾಗಲೇ ಎಷ್ಟು ದಿನದಲ್ಲಿ ಮುಗಿಸ್ತೀಯಪ್ಪ ಕಾಂಟ್ರಾಕ್ಟ್ರು? ಒಂದ್ ವರ್ಷ. ನಾವೇ ಬಂದು ಭೂಮಿ ಪೂಜೆ ಮಾಡುತ್ತಾನೆ, ಗ್ಯಾರಂಟಿನಾ? ವಾಸು ಒಂದ್ ನೂರ ಹಾಕ್ಕೊಡಪ್ಪ ಈಗ. ಅವ್ರಿಗೆ ಕಾಂಟ್ರಾಕ್ಟರ್ ಯಾಕೆ ಫಸ್ಟ್ ನನ್ಗೇನ್ ಹೇಳಿದ್ದಾರೆ ಅಂತ ಅಂದ್ರೆ, ಮೊದಲು ಕೋಲಾರ, ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ ಆಗ್ಲಿ ಎಲ್ಲೇ ಆಗ್ಲಿ ಫಸ್ಟ್ ಕುಡಿಯೋ ನೀರಿಗೆ ನಾವು ಆದ್ಯತೆ ಕೊಡೋಣ. ಅದು ಮುಗಿದ ಮೇಲೆ ಬೇರೆ ಕೆರೆ ತುಂಬಿಸುವಂತದ್ದು ಏನು ನಾವು ಒಂಬತ್ತು ಟಿ ಎಂ ಸಿ ನೀರನ್ನ ಅದಕ್ಕೋಸ್ಕರ ಇಟ್ಟಿದೀವಿ. ಎಲ್ಲರಿಗೂ ಕೂಡ ಸಮವಾಗಿ ಹಂಚುವಂತ ಕೆಲಸವನ್ನ ನಾವು ಮಾಡೋಣ ಅಂತೇಳಿ ನನಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಆದ್ರಿಂದ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಎರಡನೇದು, ನಮ್ಮ ಈಗ ನೋಡಿ ಕೆಲವರೆಲ್ಲ ಟೀಕೆ ಮಾಡ್ತಾರೆ, ನಾನು ಯಾರ ಹೆಸರು ತಗೊಳ್ಬಹುದಿಲ್ಲ, ಮಾಡ್ಕೋದಿಲ್ಲ. ಈಗಾಗಲೇ ಹೇಮಾವತಿ ಈಗ ನೀರು ಬರ್ತಾ ಇದೆ, ನೀರು ತುಂಬಿಸ್ಬೋದು. ಹೋದ್ ಸತಿ ವಾಣಿ ವಿಲಾಸ್ಗೆ ತುಂಬಿಸಿದ್ರು. ಈ ಸತಿ ನಾವು ಆ ಇದನ್ನ ತುಂಬಿಸ್ಲಿಕ್ಕೆ ಏನ್ ಬೇಕೋ ಹೇಮಾವತಿ ವಲಯಕ್ಕೆ ಕಾವೇರಿ ಅಂತಿಮ ತೀರ್ಪಿನಂತೆ ಹಂಚಿಕೆಯಿಂದ ಈಗಾಗಲೇ ಇಪ್ಪತ್ತು ಟಿ ಎಂ ಸಿ ಇದೆ. ವಾರ್ಷಿಕವಾರು ಈಗ ಕೆಲವು ಹರಿವು ಕೂಡ ಜಾಸ್ತಿ ಆಗ್ತಾ ಇದೆ. ಅದನ್ನು ಕೂಡ ಹೇಮಾವತಿಗೆ ತುಂಬಿಸುವಂತ ಕೆಲಸ. ಈಗ ಏನು ನೀರನ್ನ ಚಾನಲ್ ಬಿಡಬೇಕು ಅಂತ ಹೇಳಿದ್ದಾರೆ, ಅದನ್ನ ನಾನು ಹೀಗೆ ನಾನು ನಮ್ಮ ಸ್ನೇಹಿತರು ನಮ್ಮ ಮುಖಂಡರು ಏನು ಮಾರ್ಗದರ್ಶನ ಇದೆ, ಸಲಹೆ ಇದೆ, ಆ ಪ್ರಕಾರ ಇವತ್ತು ನಾಳೆಯಿಂದಲೇ ಎಲ್ಲ ಚಾನೆಲ್ಗಳನ್ನ ಹೆಚ್ಚಿ ನೀರನ್ನ ತುಂಬಿಸ್ಲಿಕ್ಕೆ, ಕೆರೆಗಳನ್ನು ತುಂಬಿಸ್ಲಿಕ್ಕೆ ಸೂಕ್ತವಾದಂತ ತೀರ್ಮಾನ ಮಾಡಬೇಕು ಅಂತ ಹೇಳಿ ನಾನು ನಿರ್ದೇಶನ ಕೊಡ್ತೇನೆ. ತಾವು ಚಿಂತೆ ಮಾಡೋದು ಬೇಡ. ನಮ್ಗೆ ರೈತರ ಕಷ್ಟ ಏನು ಅಂತ ಗೊತ್ತಿದೆ, ಆದ್ರೆ ಆತಂಕ ಬೇಡ. ನಾವು ತಮಿಳುನಾಡು ಜಗಳ ಆಡ್ದಂಗೆ ಆಡೋದು ಬೇಡ.
ಆ, ಒಂದೇ ಜಿಲ್ಲೆ ಒಂದೇ ರಾಜ್ಯದಲ್ಲಿ ಇದ್ದೀವಿ. ಈಗ ನಾವು ಅಲ್ಲಿಂದ ತರ್ಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಯಾಕೆ ನಾವು ತಂದು ಅಲ್ಲಿಂದ ತಂದು ನಾಲ್ಕೈದು ಜಿಲ್ಲೆ ತೆಗೆದುಕೊಂಡು ಹೋಗಿ ಕೋಲಾರ ತೆಗೆದುಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ನೀವಾರು ಪುಣ್ಯವಂತರು, ಒಂದ್ ಇನ್ನೂರು ಅಡಿ ಮುನ್ನೂರು ಅಡಿಗೆ ನಿಮ್ಗೆ ನೀರು ಬರ್ತದೆ, ಈ ಹೆಸರು ನೋಡ್ತಾ ಇದ್ವಿ. ಅದೇ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಎರಡ್ ಸಾವಿರ ಅಡಿಗೂ ನೀರಿರ್ಲಿಲ್ಲ. ಆರ್ನೂರು ಅಡಿನೇ ಏನ್ ದೊಡ್ಡದಿಲ್ಲ ಬಿಡ್ರೆ, ಎರಡ್ ಸಾವಿರ ಅಡಿ ಆ ಕಡೆ ಆಯ್ತು. ನಿಮ್ಮ ನೀರು ನಿಮ್ಗೆ ತರುವಾಗ ಎಲ್ಲ ಫಸ್ಟ್ ಕ್ಲಾಸ್ ಆಗಿದ್ದೀರಿ. ಈ ಎರಡು ಹೋಬ್ಳಿ ಬಿಟ್ರೆ ಆ ವಾಸು ಹೇಳ್ತಿದ್ದಲ್ಲ ಸೆಪ್ಟೆಂಬರ್ ಏಟಲ್ಲಿ ಹೆಚ್ಚು ಕಮ್ಮಿ ಮಾಡಿದಿರಿ ಅಂತ, ಮುಂದಕ್ಕೆ ಹಂಗ್ ಮಾಡಕ್ ಹೋಗ್ಬೇಡಿ. ಫುಲ್ಲು ಆ ಊರ್ ತುಂಬಾ ತುಂಬಿಸುವಂತ ಕೆಲಸ ಮಾಡಿ, ಮಿಕ್ಕಿದ ಜವಾಬ್ದಾರಿ ನಮ್ಗೆ ಬಿಡಿ ಅಷ್ಟೇ. ಆಯ್ತು.
ನೀರನ್ನ ಬಿಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಶಿವಕುಮಾರ್ ಅವರು ಮನವಿ ಮಾಡೋದ್ರ ಜೊತೆಗೆ ಅಂತಿಮವಾಗಿ ಅಂತಿಮವಾಗಿ ನಮ್ಮೆಲ್ಲರಿಗೂ ಕೂಡ ಸಾರ್ಥಕವಾದಂತ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಎತ್ತಿನ ಹೊಳೆ ಯೋಜನೆ ಅಲ್ಲ, ಇದು ಮೇಕೆದಾಟು ಯೋಜನೆ. ಮೇಕೆದಾಟು ಯೋಜನೆ ಸಾರ್ಥಕ ಆದಾಗ ನಮ್ಮ ಈ ಎಲ್ಲ ಭಾಗ, ತುಮಕೂರು ಜಿಲ್ಲೆ ಎಲ್ಲ ಭಾಗಕ್ಕೂ ಕೂಡ ಹೇಮಾವತಿ ನೀರು ಹರಿಯೋದಕ್ಕೆ ಸಾಧ್ಯ ಆಗ್ತದೆ. ತುಮಕೂರು ಬಿಟ್ಟು ರಾಮನಗರ ಕೂಡ ಹರಿಯೋದಕ್ಕೆ ಸಾಧ್ಯತೆ ಆಗ್ತದೆ. ಸೊ ಇದೆಲ್ಲ ಅವಕಾಶಗಳಿದೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂತಂದ್ರೆ, ಶಿವಕುಮಾರ್ಗೆ ಅವರ ಸಾಮರ್ಥ್ಯ ಇದೆ, ಶಕ್ತಿ ಇದೆ. ಅದನ್ನ ಆ ಕೆಲಸವನ್ನ ಮೇಕೆದಾಟನ್ನ ಮಾಡಿಸಿ ಎಲ್ರಿಗೂ ಕೂಡ ಸಾರ್ಥಕವಾದಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Mendu news network, ಸತ್ಯದ ಕನ್ನಡಿ.